ಗೆಳೆಯರೇ ನಮಸ್ಕಾರ. ಮಹಾಭಾರತ ಕಥಾ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇದು NAMBIKEYA DWANI. ಪಾಂಡು ಯುವರಾಜನಾಗಿ ಮದುವೆಯ ಮೊದಲನೇ ದಿನವೇ ನೆರೆಯ ರಾಜ್ಯದ ಸಹಾಯಕ್ಕಾಗಿ ಯುದ್ಧಕ್ಕೆ ತೆರಳಿ ಆ ಯುದ್ಧವನ್ನು ಗೆಲ್ಲುತ್ತಾನೆ ಮತ್ತು ಆ ರಾಜ್ಯದ ರಾಜಕುಮಾರಿಯನ್ನು ವಿವಾಹವಾಗುತ್ತಾನೆ. ಈ ಸುದ್ದಿ ಹಸ್ತಿನಾಪುರಕ್ಕೆ ತಲುಪಿದೆ. ಒಂದೆಡೆ ಸಂಭ್ರಮವಾದರೆ ಮತ್ತೊಂದೆಡೆ ಭೀಷ್ಮ, ವಿದುರ, ಅಂಬಿಕಾ, ಅಂಬಾಲಿಕಾ, ಸತ್ಯವತಿ ಎಲ್ಲರೂ ಸೇರಿದಂತೆ ಕುಂತಿಯ ಪ್ರತಿಕ್ರಿಯೆಯತ್ತ ಚಿತ್ತವನ್ನಿಟ್ಟಿದ್ದಾರೆ. ಆದರೆ ಕುಂತಿ ರಾಣಿಯಾಗಿ ನವ ವಧುವರರ ಆಗಮನಕ್ಕೆ ಸಿದ್ಧರಾಗುವಂತೆ ದಾಸಿಯರಿಗೆ ನೀಡಿದ ಆಜ್ಞೆ ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಯುದ್ಧದ ಗೆಲುವಿನೊಂದಿಗೆ ಪಾಂಡುವಿನ ಆಗಮನವನ್ನು ಅರಮನೆಯ ಪರಿವಾರ ನೆರವೇರಿಸುತ್ತದೆ. ಪಾಂಡು ಯುದ್ಧದ ಸಕಲ ಸನ್ಮಾನಗಳನ್ನು ಜ್ಯೇಷ್ಠಪುತ್ರ ಧೃತರಾಷ್ಟ್ರನಿಗೆ ನೀಡಿ ಗೌರವಿಸುತ್ತಾನೆ. ಪಾಂಡುವಿನ ಈ ನಡೆ ಧೃತರಾಷ್ಟ್ರನಿಗೆ ಮೊಗದಲ್ಲಿ ನಗು ತಂದರೆ ಮನಸ್ಸಿನಲ್ಲಿ ಶಕುನಿಯ ಹುನ್ನಾರದ ಮಾತುಗಳು ಬೆಂಕಿಯ ಜ್ವಾಲೆಯಂತೆ ಉರಿಯುತ್ತಿದ್ದವು. ಧೃತರಾಷ್ಟ್ರನನ್ನು ಹಸ್ತಿನಾಪುರದ ಸಿಂಹಾಸನದಲ್ಲಿ ಕೂರಿಸುವ ಶಕುನಿಯ ನಡೆ ವಿದುರನಿಗೆ ಅದರೊಳಗಿನ ಸಂಚು ಎದ್ದು ಕಾಣುತ್ತಿತ್ತು. ಇತ್ತ ದಿನಗಳು ಕಳೆದಿವೆ. ನವವಿವಾಹಿತ ಪಾಂಡುರಾಜ ತನ್ನಿಬ್ಬರು ಪತ್ನಿಯರನ್ನು ಕರೆದುಕೊಂಡು ವನವಿಹಾರದಲ್ಲಿ ತೊಡಗಿದ್ದಾನೆ. ಪ್ರಾಣಿಗಳ ಬೇಟೆ, ಪತ್ನಿಯರೊಂದಿಗಿನ ಸರಸ ಇವೆಲ್ಲವೂ ಆತನ ಪಾಲಿಗೆ ದಿನಗಳು ಕೇವಲ ಕ್ಷಣಗಳಂತೆ ಕಳೆದು ಹೋಗುತ್ತಿದ್ದವು. ಅದೇ ರೀತಿ ಆ ದಿನವೂ ಪಾಂಡು ತನ್ನ ಬಿಲ್ಲನ್ನು ಕೈಯಲ್ಲಿ ಹಿಡಿದು ಬತ್ತಳಿಕೆಯಲ್ಲಿ ಬಂಗಾರದ ರೆಕ್ಕೆಯ ಬಾಣಗಳನ್ನು ತುಂಬಿಸಿ ಹೊರಟ ಪಾಂಡುವಿಗೆ ಜಿಂಕೆಯ ಗುಂಪೊಂದು ಪೊದೆಯ ನಡುವೆ ಸಂಚರಿಸುತ್ತಿರುವುದು ದೃಷ್ಟಿಗೆ ಬೀಳುತ್ತಿದ್ದಂತೆ ಬಿಲ್ಲಿನಲ್ಲಿ ಬಾಣವನ್ನು ಇರಿಸಿ ಮುನ್ನಡೆಯಲು ಬಿಟ್ಟ ಪಾಂಡುವಿನ ಬಾಣ ತೆರಳಿದ ಕಡೆಯಿಂದ ಮನುಷ್ಯನ ಕೂಗು ಕೇಳಿಬಂದಿದೆ. ಏನಿದು ಈ ಶಬ್ದವೆಂದು ಜಿಂಕೆಯ ಗುಂಪಿನ ಕಡೆ ಚಲಿಸಿ ನೋಡಿದರೆ ಪಾಂಡುವಿಗೆ ಎದುರಾಗಿತ್ತು ತನ್ನ ಬಿಲ್ಲಿನ ಗುರಿಗೆ ಬಲಿಯಾಗಿ ಸಾವು ಬದುಕುವಿನ ನಡುವೆ ಹೋರಾಡುತ್ತಿರುವ ಪತಿಪತ್ನಿಯರು. ಯಾರಿದು ಈ ಜೋಡಿ ಎಂದರೆ ಆ ಅರಣ್ಯದಲ್ಲಿ ವಾಸವಿರುವ ಕಿಂದಮ ಋಷಿ ತನ್ನ ಪತ್ನಿಯೊಂದಿಗೆ ಸರಸದಲ್ಲಿ ತೊಡಗಿದ ಸಮಯಕ್ಕೆ ಇಂತಹ ಘಟನೆ ನಡೆಯಿತಲ್ಲ ಎಂದು ಪಾಂಡು ಕಿಂದಮ ಋಷಿಯನ್ನು ಪರಿಪರಿಯಾಗಿ ಬೇಡಿಕೊಂಡರೂ ತನ್ನ ಕೋಪ ಕಡಿಮೆ ಮಾಡದೆ, ಈ ಕೃತ್ಯಕ್ಕೆ ನೀನು ಶಿಕ್ಷೆಯನ್ನು ಅನುಭವಿಸಲೇಬೇಕು, ಇದರಿಂದ ನಿನಗೆ ಕ್ಷಮೆ ಇಲ್ಲ, ಸೃಷ್ಟಿಗೆ ನೀನು ಅಡ್ಡ ಬಂದಂತಿದೆ ನಿನ್ನ ಈ ವರ್ತನೆ. ಮನುಷ್ಯನಾಗಲಿ ಪ್ರಾಣಿಯಾಗಲಿ ಕ್ರಿಮಿ ಕೀಟಗಳಾಗಲಿ ಸಲ್ಲಾಪದಲ್ಲಿ ತೊಡಗಿರುವಾಗ ಅವರಿಗೆ ಭಂಗ ತಂದರೆ ಅದು ದೋಷವೇ ಸರಿ. ನೀನು ನಿನ್ನ ಪತ್ನಿಯರನ್ನು ಯಾವಾಗ ಸೇರುತ್ತೀಯೋ ಆಗಲೇ ನಿನಗೆ ಸಾವು ಬಂದೊದಗಲಿ, ನಿನಗೆ ಇದುವೇ ನಾನು ನೀಡುವ ಶಿಕ್ಷೆ ಎಂದ ಕಿಂದಮ್ಮ ಋಷಿ ಸ್ಥಳದಲ್ಲೇ ಪ್ರಾಣ ತ್ಯಜಿಸುತ್ತಾರೆ. ಈ ಘಟನೆಯನ್ನು ಪತ್ನಿಯರಲ್ಲಿ ಹೇಳುವುದಾದರೂ ಹೇಗೆ ಅಥವಾ ಪರಿಹಾರವಾದರೂ ಏನು ಎಂದು ಯೋಚಿಸಿ ಮೊದಲ ಪತ್ನಿ ಕುಂತಿ ಏಕಾಂತದಲ್ಲಿರುವಾಗ ಮಾತಿಗೆ ಮುನ್ನುಡಿ ಶುರು ಮಾಡುತ್ತಾನೆ ಪಾಂಡು. ನಮ್ಮ ವಂಶ ಮುಂದುವರೆಯುವುದಾದರೂ ಹೇಗೆ? ಮಕ್ಕಳ ಅವಶ್ಯಕತೆ ನಮಗೆಲ್ಲರಿಗೂ ಇದೆ, ಆದರೆ ಅದು ನಡೆಯದ ಕಾರ್ಯ. ತಾನು ಹಾಗೂ ಧೃತರಾಷ್ಟ್ರ ಋಷಿ ಮುನಿಯರಿಗೆ ನಿಯೋಗದಿಂದ ಜನಿಸಿದವರು ಎಂಬ ಜನ್ಮ ರಹಸ್ಯವನ್ನು ಕುಂತಿಗೆ ತಿಳಿಸುತ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಕುಂತಿಯು ಪ್ರತಿಕ್ರಿಯಿಸಿ ತನಗಿರುವ ದುರ್ವ್ಯಾಸ ಮುನಿಯ ನೀಡಿರುವ 5 ಪುತ್ರರ ವರವನ್ನು ತಿಳಿಸುತ್ತಾಳೆ. ಮದುವೆಗೆ ಮೊದಲೇ ತನ್ನ ಅರಮನೆಯಲ್ಲಿ ದುರ್ವ್ಯಾಸರನ್ನು ಉಪಚಾರ ಮಾಡಿದ್ದಕ್ಕಾಗಿ 5 ವರವನ್ನು ನೀಡಿದ್ದರಲ್ಲವೇ ಆ ಋಷಿಮುನಿಗಳು. ಅದನ್ನು ಮರು ನೆನಪಿಸಿಕೊಳ್ಳುತ್ತಾಳೆ ಕುಂತಿ. ಇಂತಹ ಸಂಭವ ನಡೆಯಲಿದೆ ಎಂದು ನನಗೆ ಈ ದುರ್ವ್ಯಾಸರು ಇಂತಹ ವರವನ್ನು ನೀಡಿದ್ದಾರೆಯೇ ಅಥವಾ ವಿಧಿಲಿಖಿತವೇ? ತಾನು ಮದುವೆಗೂ ಮುನ್ನ ವ್ಯಾಸಮುನಿಯ ಮಂತ್ರವನ್ನು ಪರೀಕ್ಷಿಸಲು ಪಡೆದ ಮಗುವನ್ನು ನೀರಿನಲ್ಲಿ ತೇಲಿಬಿಟ್ಟಿರುವೆ. ಆ ಮಗುವಿನ ಶಾಪ ನನಗೆ ಈ ರೀತಿಯಾಗಿ ತಾಗಿತೆ. ಈ ವಿಚಾರವನ್ನು ನಾನು ಯಾರಲ್ಲೂ ಪ್ರಸ್ತಾಪಿಸುವಂತಿಲ್ಲ. ಆತ ಎಲ್ಲಿದ್ದಾನೋ ಹೇಗಿದ್ದಾನೋ ಎಂದು ಆಲೋಚನೆಗೊಳಗಾಗಿ ಆಕೆಯ ಭಾವುಕತೆಯ ಕಣ್ಣೀರು ಯಾರಿಗೂ ತಿಳಿಯದಂತೆ ಜಾರುತ್ತಿತ್ತು.
ಪಾಂಡುವಿಗೆ ಜೀವನದಲ್ಲಿ ಇನ್ನು ಉಳಿದಿದ್ದಾದರೂ ಏನು? ಸಂತೋಷವಿಲ್ಲ, ಸಂಭ್ರಮವಿಲ್ಲ. ಸಾವು ಬೇತಾಳನಂತೆ ಬೆನ್ನಿಗೆ ಬಿದ್ದಂತೆ ನಿದ್ರೆಯಲ್ಲೂ ಚಿಂತೆಗೀಡಾಗಿದ್ದಾನೆ ಪಾಂಡು. ಇನ್ನೇಕೆ ಈ ರಾಜ್ಯ, ಇನ್ನೇಕೆ ಈ ಸಂಪತ್ತು ಎಲ್ಲವನ್ನು ತೊರೆದು ವನವಾಸ ಸ್ವೀಕರಿಸಲು ಪತ್ನಿಯರೊಂದಿಗೆ ತನ್ನೆಲ್ಲ ರಾಜಭೂಷಣವನ್ನು ತೊರೆದು ಅರಮನೆಯ ಪರಿವಾರಕ್ಕೆ ತಿಳಿಸಲು ಹಿಂಜರಿದು ರಾಜ್ಯ ಬಿಟ್ಟು ತೆರಳಿದ ಪಾಂಡು ಕುಂತಿ ಮತ್ತು ಎರಡನೇ ಪತ್ನಿ ಮಾಧುರಿಯರೊಂದಿಗೆ ಸಂಕಟದ ಹೆಜ್ಜೆಯನ್ನಿಡುತ್ತಿದ್ದಾನೆ. ಹಿಂದೆಂದೂ ಮರಳಿ ಹಸ್ತಿನಾಪುರಕ್ಕೆ ಬರುವ ಯೋಚನೆ ಪಾಂಡುವಿಗಿಲ್ಲ. ವನದಲ್ಲಿ ದಿನಗಳು ಕಳೆಯುತ್ತಿದೆ. ದುರ್ವ್ಯಾಸ ಮುನಿಗಳ ವರವನ್ನು ಕುಂತಿ ಪತಿ ಪಾಂಡುವಿನ ಆಜ್ಞೆಯೊಂದಿಗೆ ಮಂತ್ರಪಠಿಸಿ ಯುಧಿಷ್ಠಿರ, ಭೀಮ, ಅರ್ಜುನರೆಂಬ ಮೂರು ಮಕ್ಕಳನ್ನು ಪಡೆದು ಉಳಿದ ಎರಡು ದೀಕ್ಷೆಗಳನ್ನು ಸೌತಿ ಮಾಧುರಿಗೆ ನೀಡಿ ನಕುಲ ಸಹದೇವರನ್ನು ವಂಶೋದ್ಧಾರಕರನ್ನಾಗಿ ಪಡೆದಿದ್ದಾರೆ. ಇತ್ತ ಪಾಂಡವರ ಜನನ ಗರ್ಭಿಣಿಯಾದ ಗಾಂಧಾರಿಗೆ ತಲುಪಿದೆ. ತಿಂಗಳುಗಳು ಕಳೆದು ನವಮಾಸ ಉರುಳಿದರೂ ಹೆರಿಗೆಯಾಗದ ಗಾಂಧಾರಿ ಕುಂತಿಯ ಮಕ್ಕಳ ಮತ್ಸರದಿಂದ ಹೊಟ್ಟೆಯನ್ನು ಕಿವುಚಿ ಮಾಂಸದ ಮುದ್ದೆಗಳಿಗೆ ಜನ್ಮ ನೀಡಿದ್ದಾಳೆ. ಗೆಳೆಯರೇ, ಈ ಹೆರಿಗೆ ಅಥವಾ ಜನ್ಮದ ಬಗ್ಗೆ ಕೌರವರ ಜನ್ಮ ರಹಸ್ಯವನ್ನು ಮತ್ತೊಂದು ವಿಡಿಯೋದಲ್ಲಿ ಮುಂದೆ ತಿಳಿಸಲಿದ್ದೇನೆ. ಅತ್ತ ಪಾಂಡವರು ಕಾಡಿನಲ್ಲಿ ಬೆಳೆಯುತ್ತಿದ್ದರೆ ಇತ್ತ ಕೌರವರು ಅರಮನೆಯಲ್ಲಿ ಬೆಳೆಯುತ್ತಿದ್ದರು. ಪಾಂಡವರು ಅರಮನೆಯನ್ನು ಪ್ರವೇಶ ಮಾಡುವುದು ಸನಿಹದಲ್ಲೇ. ಕಾರಣ ಪಾಂಡು ಅದೊಂದು ದಿನ ಅಚಾನಕ್ಕಾಗಿ ಎರಡನೇ ಪತ್ನಿ ಮಾಧುರಿಯ ಸೌಂದರ್ಯಕ್ಕೆ ಒಳಗಾಗಿ ಕುಂತಿ ಇಲ್ಲದ ಸಮಯದಲ್ಲಿ ಮೈಮರೆತ ಜೋಡಿ ಸರಸ ಸಲ್ಲಾಪವನ್ನು ಮುಂದುವರೆಸಿ ಮಾಧುರಿಯನ್ನು ಸೇರಿಯೇ ಬಿಡುತ್ತಾನೆ ಪಾಂಡು. ತನ್ನ ಹಿಂದಿನ ಯಾವುದೇ ಘಟನೆಗಳಾಗಲಿ ಅಥವಾ ಕಿಂದಮ ಋಷಿಯ ಶಾಪವಾಗಲಿ ನೆನಪಿಗೆ ಬಾರದೆ ತಕ್ಷಣ ಸಾವಿಗೆ ಶರಣಾಗಬೇಕಾದ ಪರಿಸ್ಥಿತಿ ಪಾಂಡುವಿಗೆ ಬಂದೊದಗಿತು. ಹಸ್ತಿನಾಪುರಕ್ಕೆ ಸಾವಿನ ಸುದ್ದಿ ತಲುಪಿದೆ. ಪತ್ನಿ ಮಾಧುರಿ ತನ್ನ ಕಾರಣದಿಂದ ಪತಿಯ ಸಾವಾಯಿತೆಂದು ತಾನು ಪತಿಯ ಚಿತ ಪ್ರವೇಶಿಸಿ ಸಾವನ್ನು ಪಡೆಯುತ್ತಾಳೆ. ಅದೆಷ್ಟೋ ನಿರಾಸೆಯನ್ನು ಹೊತ್ತ ಕುಂತಿಗೆ ತನ್ನೆದುರು ಉಳಿದಿರುವುದು ಐದು ಪುತ್ರರು ಮಾತ್ರ. ಅದೊಂದು ಬರಸಿಡಿಲಾಗಿ ಬಡಿಯಿತು ಆಕೆಯ ಬಾಳಿನಲ್ಲಿ. ಪಾಂಡವರ ಮುಂದಿನ ನಡತೆ ಕೌರವರೊಂದಿಗೆ ನಡೆದಿದ್ದಾದರೂ ಹೇಗೆ ಹಾಗೂ ಮಾಮ ಶಕುನಿಯ ದಾಳಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯುವ ಎನ್ನುತ್ತಾ ಮನದುಂಬಿದ ವಂದನೆಗಳು. ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರೆಯದಿರಿ ಗೆಳೆಯರೇ.